Bigg Boss Tanisha ಆಚೆ ಹೋಗ್ತಾರೆ ಎಂಬ ಟ್ವಿಸ್ಟ್ ಅನ್ನ ಕೂಡ ಕೊಟ್ಟಿದ್ರು. ಆದ್ರೆ ಅಭಿಮಾನಿಗಳು ಆಚೆ ಹೋಗಲ್ಲ, ಇದೊಂದು ಟ್ವಿಸ್ಟ್ ಅಂತ ಕೂಡ ಅನ್ಕೊಂಡಿದ್ರು. ಕೊನೆಗೂ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ತನಿಷಾ. ಬಂದ ನಂತರ ಮೊದಲ ರಿಯಾಕ್ಷನ್ ಹೇಗಿತ್ತು ಎಂಬುದರ ಸಂಪೂರ್ಣ ವಿಡಿಯೋ ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚಾಗಿ ಸ್ಟ್ರಾಂಗ್ ಹಾಗೆ ಒಳ್ಳೆಯ ಟ್ಯಾಲೆಂಟ್ ಅಂತಾನೆ ಹೇಳ್ಬೋದು ತನಿಷಾ ಅವರನ್ನ. ಬಹಳ ಸಖತ್ತಾಗಿ ಆಟವನ್ನು ಆಡ್ಕೊಂಡ್ ಬಂದಿದ್ದಾರೆ. ಬಿಗ್ ಬಾಸ್ ಫಿನಾಲೆ ಹತ್ರ ಬಂದು ಇದೀಗ ದಿಢೀರೆಂದು ಫಿನಾಲೆಯ ಒಂದು ಹಂತವನ್ನು ತಲುಪುವ ಮುನ್ನ ಕೂಡ ಇದೀಗ ಮಿಡ್ ವೀಕ್ ಎಲಿಮಿನೇಷನ್ ಆಗಿದ್ದು ನಿಜಕ್ಕೂ ಬೇಸರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆ, ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ಮೊದಲು ಹೇಗಿದ್ರು ಅದೇ ರೀತಿ ಜಗಳವನ್ನು ಆಡ್ಕೊಂಡ್ ಬರ್ತಿರೋದು, ಒಬ್ರ ಮೇಲೆ ಒಬ್ರು ಆಗಲ್ಲ ಅನ್ನುವ ರೀತಿ ಇವಾಗಲೂ ಕೂಡ ನಡ್ತಾ ಬರ್ತಾ ಇದೆ. ಇನ್ನೇನೋ ಒಂದು ಹತ್ತು ದಿನಗಳ ಕಾಲ ಇದೆ ಫಿನಾಲೆಯ ಒಂದು ಹಂತ. ಇಷ್ಟು ಇದ್ರೂ ಕೂಡ ಇವತ್ತು ಜನಗಳು ಕೂಡ ಅವರ ಮೇಲೆ ಇಟ್ಟ ಪ್ರೀತಿ, ನಂಬಿಕೆ, ವಿಶ್ವಾಸವನ್ನು ಕಳ್ಕೊಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಂತಹ ಒಂದು ವಿ- ಸಂದರ್ಭದಲ್ಲಿ ತನಿಷಾ ಅವರು ಇದೀಗ ಆಚೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದೀಗ ದಿಢೀರ್ ಆಚೆ ಬಂದು ಕಾರ್ತಿಕ್ ಮತ್ತು ಸಂಗೀತ ಬಗ್ಗೆ ಅವರು ಬೈದಿದ್ದಾರೆ ಎಂಬುದು ಮೂಲ ಬಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಏಕೆಂದ್ರೆ ಬಿಗ್ ಬಾಸ್ ಮನೆಯೊಳಗೆ ತನಿಷಾ ಸಂಗೀತ ಹಾಗೆ ಕಾರ್ತಿಕ್ ವಿರುದ್ಧವಾಗಿ ಕೂಗಾಡಿದ್ರು, ಕಿಚ್ಚಾಡಿದ್ರು, ಅವರ ಬಗ್ಗೆ ಇಲ್ಲದ ಒಂದು ಕೆಲವೊಂದಿಷ್ಟು ವಿಚಾರಗಳನ್ನು ಹೇಳಿದರು. ಬಿಗ್ ಬಾಸ್ ಮನೆಗೆ ಕಾರ್ತಿಕ್ ಮತ್ತೆ ಸಂಗೀತ ಅವರಿಂದಾನೇ ಕಾರಣ ಆಚೆ ಬಂದಿದ್ದೆ ಎಂಬ ಮಾತು ಕೂಡ ತನಿಷಾ ಹೇಳಿದ್ದಾರೆ ಎಂಬುದನ್ನು ನಾವೀಗ ತಿಳ್ಕೊಳ್ಬಹುದು. ಕೊನೆಗೂ ಕೂಡ ತನಿಷಾ ಆಚೆ ಬಂದಿದ್ದಾರೆ. ಇದೊಂದು ಅಭಿಮಾನಿಗಳಿಗೆ ಒಂದು ಬೇಸರ ಅಂತ ಹೇಳ್ಬೋದು ವೀಕ್ಷಕರೇ. ಕೊನೆಗೂ ಕಣ್ಣೀರಿಟ್ಟಿದ್ದ ತನಿಷಾ ಆಚೆ ಬಂದು ಇದೀಗ ಬಿಗ್ ಬಾಸ್ನ ವೀಕ್ಷಕರಿಗೆ, ಅವರಿಗೆ ಸಪೋರ್ಟ್ ಮಾಡಿದಂತಹ ಜನಗಳಿಗೆ thanks ಹೇಳಿ, ಹಾಗೆ ಒಳಗಿದ್ದಂತಹ ಕಾರ್ತಿಕ್ ಹಾಗೆ ಸಂಗೀತಗೆ ಕ್ಯಾಕರಿಸಿ ಉಗಿದಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ನಿಮ್ಮ ಪ್ರಕಾರ ಯಾರು ಆಚೆ ಹೋಗಬೇಕಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.